Stretchable nighty sir, 110 rupees.
Okay, 110 Lycra,
Yes, only 120 rupees sir.
only 120 rupees.
Nighties 40 brands available ಇದೆ.
40 brands nighties available ಇದೆ.
Yes sir, yes sir. Percent colours bubbles guarantee ಇದೆ, ಆಲ್ಮೋಸ್ಟ್ ಗ್ಯಾರಂಟಿ ಇದೆ ಸರ್ ನಮ್ಮ ಹತ್ರ ಸ್ಟಾಕಲ್ಲಿ.
ಎಲ್ಲ ಗ್ಯಾರಂಟಿ ಇಲ್ಲ ಸರ್, 100%. ಸೂಪರ್.
155 rupees only.
155ಗೆ ನಿಮಗೆ ಕಾಟನ್ನು nighty ಸಿಗ್ತಾ ಇದೆ,
Set of 4 ಬರುತ್ತೆ. ಕಾಟನಲ್ಲಿ ಎಂಬ್ರಾಯ್ಡಿಂಗ್ ಇದೆ, With embroidering, front pocket ಬರುತ್ತೆ.
ಕಾಟನಲ್ಲಿ with embroidery. Okay,
165 rupees only sir.
one.
Sir retail ನಮ್ಮ ಹತ್ರ ಅವೈಲೇಬಲ್ ಇದೆ, ಬಟ್ ರಿಟೇಲ್ ನಮ್ಮ ಹತ್ರ 500 to 1000 rupees ಒಳಗಡೆ ತಗೋಬಹುದು.
Okay, ಪ್ರೋಷಿನ್ cotton.
ನೀವು ಪ್ರೋಷಿನ್ ಕಾಟನ್ With zip ಬರುತ್ತೆ ಆ್ಯಂಡ್ ವಿತ್ ಬಟನ್ಸು ಬರುತ್ತೆ.
Okay
damage defect ಇದೆ, 12 ಮಂತ್ಸ್ ಟೈಮ್ ಕೊಡ್ತೀವಿ. 12 ಮಂತ್ಸಲ್ಲಿ ಯಾವಾಗೂ ತೊಗೊಂಡು ಬರ್ಬೋದು ಆ್ಯಂಡ್ ಎಕ್ಸ್ಚೇಂಜ್ ಮಾಡ್ಬೋದು.
okay sir, super.
Next time Jaipur cotton.
Jaipur cotton.
Yes sir, ನೋಡಿ 200 rupees.
Okay, ಹ್ಞೂ ಹ್ಞೂ ಹ್ಞೂ
Rajwadi cotton, sleeves piping, side pocket, 2 buttons ಬರುತ್ತೆ,
Rajwadi cotton. Okay, Rajwadi cotton with embroidery.
With embroidering ಬರುತ್ತೆ. ಸ್ಲೀವ್ಸ್ ಪೈಪಿಂಗ್, ಸೈಡ್ ಪಾಕೆಟ್ ಬರುತ್ತೆ.
ಯಾರ್ಯಾರು ಹೊಸದಾಗಿ ಏನಾದ್ರು Business ಸ್ಟಾರ್ಟ್ ಮಾಡಬೇಕು ಮನೇಲಿ ಅನ್ಕೊಂಡವರು ಖಂಡಿತ ಒಂದ್ಸರಿ ಬಾಲಾಜಿ ಫ್ಯಾಷನ್ಗೆ ಬನ್ನಿ. ಸೊ ವೆರೈಟಿ ನಿಮಗೆ nighties, ಪೆಟಿಕೋಟ್ಸ್ ಎಲ್ಲ ಅವೈಲೇಬಲ್ ಇದೆ. ತುಂಬಾನೇ ಒಂದು ಕಮ್ಮಿ ರೇಟಲ್ಲಿ ಕೊಡ್ತಾರೆ ನೀವು.
ಒಂಚೂರು ಕಂಪ್ಲೇಂಟ್ ಬಂದರೆ ನಾವು ಎಕ್ಸ್ಚೇಂಜ್ ಮಾಡ್ತೀವಿ.
Okay, piece to piece exchange.
Piece to piece exchange sir.
Okay, premium ರೇಂಜಲ್ಲಿ ನೋಡಿ, ತುಂಬಾ ಚೆನ್ನಾಗಿದೆ with embroidery work.
Satin, pure satin, malai satin.
Malai satin, ಬೆಣ್ಣೆ ಬೆಣ್ಣೆ ಇದ್ದಂಗಿದೆ.
Video calls option ಇದೆ. ವಿಡಿಯೋ ಕಾಲಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡ್ಬೋದು.
ಹ್ಞೂ
ವರ್ಲ್ಡ್ ವೈಡ್ ಕೊರಿಯರ್ ಮಾಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ ಅವೈಲೇಬಲ್ ಇದೆ.
ಸರಿ, petticoats. Okay,
Starting from 70 rupees sir.
70 ರುಪೀಸಾ?
Yes sir. ಇದು 7 size 75, 8 size 85.
75, 85.
ಇದನ್ನು bundle to bundle 25 pieces bundle ಬರುತ್ತೆ ಇದನ್ನು.
Okay, ಸೊ ಎಲ್ಲದು 25 ಪೀಸ್ ತೊಗೊಳ್ಳೇಬೇಕು. ಸೊ ಇದರಲ್ಲಿ ನೀವು ಪಾಪ್ಲಿನ್, ಹೌದಾ?
ಎಸ್ ಸರ್, ಎಷ್ಟು ಬೇಕೋ ಅಷ್ಟು ತೊಗೋಬೋದು. Because ಇದರಲ್ಲಿ 80 ಕಲರ್ಸ್ ಅವೈಲೇಬಲ್ ಇದೆ.
ಓಕೆ, ಯಾರು ಪಟಿಯಾಲ ಹುಡುಕ್ತಾ ಇದ್ರೆ ಇಲ್ಲಿ ಬರ್ಬೋದು ನೋಡಿ. ಸೊ ಪಟಿಯಾಲ Available ಇದೆ ನಿಮಗೆ.
Patiala pants.
ಸೊ ಕಾಟನಲ್ಲೂ ಇದೆ, ರ್ಯಾನಲ್ಲೂ ಇದೆ.
Yes sir.
ಇದೆಷ್ಟು ಸರ್ ಇದು?
With belt ಬರುತ್ತೆ. ಓವರ್ಲಾಕ್, ಕಂಪ್ಲೀಟ್ಲಿ ಓವರ್ಲಾಕ್ ಇದೆ.
ಸ್ನೇಹಿತರೆ ನಮಸ್ಕಾರ. ಸೊ ಯಾರ್ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋ, ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾನು ಹೊಸದಾಗಿ ಯಾವುದಾದ್ರೂ ವೀಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ವಿತೌಟ್ ಮಿಸ್ ನೀವು ವೀಡಿಯೋನ ನೋಡ್ಬೋದು. ನಾನು ಬಂದಿರೋದು chickpet. ಸೊ ಚಿಕ್ಕಪೇಟೆಯಲ್ಲಿ ಯೂಶಲಿ ನಾನು ಬಾಲಾಜಿ ಫ್ಯಾಷನ್ ಅಂತ ಒಂದು ವೀಡಿಯೋದು ಕವರೇಜ್ ಮಾಡ್ತಾನೆ ಇರ್ತೀನಿ ಅವಾಗವಾಗ. ಸೊ ಇದು ಬಂದುಬಿಟ್ಟು ಬಾಲಾಜಿ ಫ್ಯಾಷನ್ನು. ಇದು ಫೇಮಸ್ ಫಾರ್ nighties ಮತ್ತು ಪೆಟಿಕೋಟ್ಸು. ಸುಮಾರು 30 ವರ್ಷ ಹಳೆ ಶಾಪ್ ಇದು. ಸೊ ಯಾರ್ಯಾರು ಹೊಸದಾಗಿ Business ಸ್ಟಾರ್ಟ್ ಮಾಡಬೇಕು ಅಂತ ಇದ್ರು ಅಥವಾ ಆಲ್ರೆಡಿ ಬಿಸ್ನೆಸ್ಸಲ್ಲಿದ್ದು ಒಂದು ಒಳ್ಳೆ ಕಮ್ಮಿ ರೇಟಲ್ಲಿ ನಿಮಗೆ nighties ಮತ್ತು ಪೆಟಿಕೋಟ್ಸ್ ಹುಡುಕ್ತಾ ಇದ್ರೆ ಖಂಡಿತ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಇವಾಗ ಹೊಸ ವರ್ಷಕ್ಕೆ ಇಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಸೊ ಇನ್ನೊಂದು ಸ್ಪೆಷಲ್ ಏನಂದರೆ ನಿಮಗೆ ನಾರ್ಮಲಿ ಬೇರೆ ಕಡೆ ಎಲ್ಲ ಒಂದು ಎರಡು ಕಂಪ್ನಿದು ನೈಟಿಗಳು ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಲೈಕ್ 40 ಬ್ರ್ಯಾಂಡ್ಸ್ದು ಇವ್ರ ಹತ್ರ ನೈಟಿಗಳು ಸಿಗುತ್ತೆ. ಪ್ರೈಸ್ ರೇಂಜ್ ಬಂದುಬಿಟ್ಟು ತುಂಬಾ ಕಮ್ಮಿ ಇರುತ್ತೆ. 110 ರುಪೀಸಿಂದ nighty ಸ್ಟಾರ್ಟ್ ಆಗುತ್ತೆ, ಗೋಸ್ ಅಪ್ ಟು ನಿಮಗೆ 1000 ರುಪೀಸ್ ತನಕ. ಮತ್ತು petticoat ಜಸ್ಟ್ 65 ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಆರಾಮಾಗಿ ನಿಮ್ಮ ಅಂಗಡಿಯಲ್ಲಿ ಇಟ್ಬಿಟ್ಟು ಒಳ್ಳೆ ಒಂದು ಪ್ರೈಸ್ಗೆ ಸೇಲ್ ಮಾಡ್ಬೋದು. ಮತ್ತು ಮನೇಲಿ ಯಾರಾದ್ರು ಹೊಸದಾಗಿ Business ಸ್ಟಾರ್ಟ್ ಮಾಡೋರು ಖಂಡಿತ ಈ ಆಪ್ಷನ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಹೊಸದಾಗಿ ಸ್ಟಾಕ್ಸ್ ಬಂದಿದೆ, ಏನೇನು ಪ್ರೈಸ್ ರೇಂಜ್ ಇದೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let's start.
ಸರ್ ನಮಸ್ತೆ, ಆರಾಮಿದ್ದೀರಾ ಸರ್?
ನಮಸ್ತೆ ಸರ್. ಸರ್ ಫೈನ್ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ ಸರ್. ಸುಮಾರು ದಿನ ಆಯಿತು, ಆಲ್ಮೋಸ್ಟ್ 2 ಮಂತ್ಸ್ ಆಯಿತು ನಿಮ್ಮದು ವಿಡಿಯೋ ಮಾಡಿಬಿಟ್ಟು.
Yes sir. Yes sir.
ಏನು ಸರ್, ಹೊಸ ವರ್ಷಕ್ಕೆ ಹೊಸ ಸ್ಟಾಕ್ ತರಿಸಿದ್ದೀರಾ ಸರ್?
ಸರ್, ನೀವು ಇವಾಗ ನೋಡಿ, ಫುಲ್ ಆಲ್ಮೋಸ್ಟ್ ಹೊಸ ಸ್ಟಾಕ್ ಬಂದಿದೆ.
ಹ್ಞೂ ಹ್ಞೂ
ಪೆಟಿಕೋಟ್ಸಲ್ಲಿ ಸ್ವಲ್ಪ ಕೆಲವೊಂದು ರೇಂಜಸ್ ನಾವು ಇನ್ಕ್ಲೂಡ್ ಮಾಡಿದ್ದೀವಿ ಆ್ಯಂಡ್ ಸ್ವಲ್ಪ ಹೊಸ ಐಟಮ್ಸು ಆ್ಯಡ್ ಮಾಡಿದ್ದೀವಿ.
ಓಕೆ.
ಲೈಕ್ ಲೆಗ್ಗಿನ್ಸಲ್ಲಿ ಸ್ವಲ್ಪ ಬ್ರ್ಯಾಂಡೆಡ್ ಕ್ವಾಲಿಟಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ರೇಯಾನ್ ಪ್ಯಾಂಟ್ ಬರುತ್ತೆ ವಿತ್ ಪಾಕೆಟ್, ಅದನ್ನು ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ
Then 2 piece and 3 piece ಅದು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ. ಸೊ ಎಲ್ಲದೂ ಮಾಡಿದ್ರಾ along with petticoat ಮತ್ತು nighties?
Yes, nighties. Yes sir.
Okay sir, super. ನೋಡ್ತಾ ಹೋಗೋಣ Stocks ಏನೇನು ಸ್ಯಾಂಪಲ್ಸ್ ಎಲ್ಲ ನೋಡ್ತಾ ಹೋಗೋಣ.
Yes sir. Only ಇದು ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ. ಇದು Lycra ಸರಿನಾ stretchable nighty sir, ₹110.
Okay okay. 110 Lycra ಸರಿನಾ stretchable, super.
Stretchable, yes. Set of 3 pieces ಬರುತ್ತೆ, ₹110 only.
Set of 3 pieces 110. Okay. So friends, ಇದು almost 30 years old shop.
Yes sir.
So chickpet ಯಲ್ಲಿ 30 ವರ್ಷದಿಂದ ಈ ಒಂದು ಶಾಪ್ ಇದೆ. ತುಂಬಾನೇ ಫೇಮಸ್ BALAJI FASHION nighties ಮತ್ತು ಪೆಟಿಕೋಟ್ಸ್ಗೆ.
Yes sir. Okay sir, next range ಸರಿನಲ್ಲಿ long sleeves,
ಸರಿನಾ ಅಲ್ಲಿ ಲಾಂಗ್ ಸ್ಲೀವ್ ನೋಡ್ಬೋದು ನೀವು.
only ₹120 sir.
Only 120 rupees.
ಇದನ್ನು ಸೆಟ್ ಆಫ್ 3 ಬರುತ್ತೆ.
ಓಕೆ.
ಕಲರ್ ಚಾರ್ಟ್ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ, ವೆರೈಟಿ ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಓನ್ಲಿ ಸ್ಯಾಂಪಲ್ಸ್ ನಾವು ತೋರ್ತಾ ಇದ್ದೀವಿ.
ಸರ್, ಸುಮಾರು ಎಷ್ಟು ಬ್ರ್ಯಾಂಡ್ದು ಅವೈಲೇಬಲ್ ಇದೆ ಸರ್ ನಿಮ್ಮ ಅಂಗಡಿಯಲ್ಲಿ?
40 ಬ್ರ್ಯಾಂಡ್ಸ್ ಸರ್ ನಮ್ಮ ಹತ್ರ ನೈಟೀಸಲ್ಲಿ 40 ಬ್ರ್ಯಾಂಡ್ಸ್ ಅವೈಲೇಬಲ್ ಇದೆ.
40 brands Nighties available ಇದೆ.
Yes sir. Yes sir.
So normally ನಿಮಗೆ ಎಲ್ಲ ಕಡೆ ಅಷ್ಟೊಂದು ಬ್ರ್ಯಾಂಡ್ ಸಿಗಲ್ಲ.
ಸಿಗಲ್ಲ. Range crush cotton, front pocket ಬರುತ್ತೆ.
Crush cotton
ಆಮೇಲೆ ಸೆಟ್ ಆಫ್ 4 ಪೀಸ್ ಬರುತ್ತೆ,
ಫ್ರಂಟ್ ಪಾಕೆಟ್ ಬರುತ್ತೆ. okay,
₹120 only.
120 ಚೆನ್ನಾಗಿದೆ.
Yes sir. 100% colours bubbles guarantee ಇದೆ, ಆಲ್ಮೋಸ್ಟ್ ಗ್ಯಾರಂಟಿ ಇದೆ ಸರ್ ನಮ್ಮ ಹತ್ರ ಸ್ಟಾಕಲ್ಲಿ.
ಎಲ್ಲ ಗ್ಯಾರಂಟಿ ಇಲ್ಲ ಸರ್, 100%. ಸೂಪರ್. ಹ್ಞೂ ಹ್ಞೂ
ನೆಕ್ಸ್ಟ್ ರೇಂಜ್ ಸ್ಪನ್ ಬಟ್ಟೆ ಇದು.
ಸ್ಪನ್ ಬಟ್ಟೆ.
ಸ್ಲೀವ್ಸಲ್ಲಿ ಪೈಪಿಂಗ್ ಬರುತ್ತೆ ಆ್ಯಂಡ್ ಸೈಡ್ ಪಾಕೆಟ್ ಬರುತ್ತೆ.
ಓಕೆ, ಸೈಡ್ ಪಾಕೆಟ್ ಇದು
Only ₹145 sir.
145.
Set of 4 pieces.
Okay.
So ಎಲ್ಲದರಲ್ಲಿ designs ತುಂಬ ಇದೆ, 40 to 50 prints available ಇದೆ.
ಹ್ಞೂ ಹ್ಞೂ ಹ್ಞೂ
ಓನ್ಲಿ ನಾವು ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ.
ಓಕೆ.
ನೆಕ್ಸ್ಟ್ ಏನು ಸರ್, ಇದು ಹಾರ್ಮೋನಿ ಬಟ್ಟೆಯಲ್ಲಿ GPO lace ಬರುತ್ತೆ, ಸ್ಲೀವ್ಸ್ ಪೈಪಿಂಗ್ ಬರುತ್ತೆ, ಸೈಡ್ ಪಾಕೆಟ್ ಇದೆ, ವಿತ್ ಕಾಲರು ಅವೈಲೇಬಲ್ ಇದೆ, ವಿತೌಟ್ ಕಾಲರು ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಹಾರ್ಮೋನಿ ಬಟ್ಟೆ. ಓಕೆ. ಹ್ಞೂ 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 ಓಕೆ, ಇದ್ರಲ್ಲಿ ಏನು range sir?
₹165 only sir.
165.
Yes sir.
Okay.
Set of 4 ಬರುತ್ತೆ
ಹ್ಞೂ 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 okay.
sir. Next range cotton sir ಇದು.
Cotton sir?
Yes sir, pure cotton sir.
Sir pure cotton sir ಇದು?
After wash ಇನ್ನೂ ಸ್ವಲ್ಪ ತಿಕ್ ಆಗುತ್ತೆ, ಸ್ಮೂತ್ ಆಗುತ್ತೆ.
Okay,
₹155 only.
155ಗೆ ನಿಮಗೆ ಕಾಟನ್ನು nighty ಸಿಗ್ತಾ ಇದೆ.
ಸೆಟ್ ಆಫ್ 4 ಬರುತ್ತೆ.
Okay.
Pastel tone, dark tone, light tone ಎಲ್ಲ ಥರ ಸಿಕ್ಕತ್ತೆ ಸರ್ ಇದರಲ್ಲಿ.
ಹ್ಞೂ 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 ಸೊ ಪಕ್ಕ wholesale ಅಲ್ಲ ಸರ್, ಕೆಲವರೆಲ್ಲ ರಿಟೇಲ್ ತೊಗೊಳ್ಳೋರು ನೋಡ್ತಾ ಇರ್ತಾರೆ.
ಓನ್ಲಿ ಸರ್, ರಿಟೇಲು ನಮ್ಮ ಹತ್ರ ಅವೈಲೇಬಲ್ ಇದೆ. ಬಟ್ ರಿಟೇಲ್ ನಮ್ಮ ಹತ್ರ 500 to 1000 rupees ಒಳಗಡೆ ತಗೋಬಹುದು.
ಓಕೆ,
ನೀವು 2 ಪೀಸ್ ತಗೊಳ್ಳಿ, 5 ಪೀಸ್ ತಗೊಳ್ಳಿ, ಆನ್ಲೈನ್ ಬುಕ್ ಮಾಡಿದ್ರೆ ಮಿನಿಮಮ್ 10 ಪೀಸಸ್ ತಗೋಬೇಕು ಸರ್.
ಆನ್ಲೈನ್ ಕೂಡ ಬುಕ್ ಮಾಡ್ಬೋದು, minimum 10 pieces.
10 pieces, yes sir.
Okay sir, super.
Next range ಕಾಟನಲ್ಲಿ ಎಂಬ್ರಾಯ್ಡಿಂಗ್ ಇದೆ.
ಹ್ಞೂ ಹ್ಞೂ ಕಾಟನಲ್ಲಿ with embroidery.
With embroidering, front pocket ಬರುತ್ತೆ.
Okay,
₹165 only sir.
165 ಇದು.
Yes sir. Colour chart ನೋಡಿ ನೀವು.
Okay okay okay. ಹ್ಞೂ ಹ್ಞೂ ಹ್ಞೂ
Only ₹165.
165.
Range Prussian cotton with zip ಬರುತ್ತೆ ಆ್ಯಂಡ್ ವಿತ್ ಬಟನ್ಸು ಬರುತ್ತೆ.
ಪ್ರೋಷಿನ್ cotton. ಓಕೆ, ಅಂದರೆ ಆಪ್ಷನ್ಸು ಜಿಪ್ ಬೇಕಾದ್ರೆ ತೊಗೋಬೋದು, ಬಟನ್ಸ್ ತೊಗೋಬೋದಲ್ಲ.
Yes sir.
Okay,
₹175 only sir.
175.
Yes sir.
Okay, so ಯಾರ್ಯಾರು ಹೊಸದಾಗಿ ಏನಾದ್ರು Business ಸ್ಟಾರ್ಟ್ ಮಾಡಬೇಕು ಮನೇಲಿ ಅಂದ್ಕೊಂಡವರು ಖಂಡಿತ ಒಂದ್ಸರಿ ಬಾಲಾಜಿ ಫ್ಯಾಷನ್ಗೆ ಬನ್ನಿ. ಸೊ ವೆರೈಟಿ ನಿಮಗೆ ನೈಟೀಸು, ಪೆಟಿಕೋಟ್ಸ್ ಎಲ್ಲ ಅವೈಲೇಬಲ್ ಇದೆ. ತುಂಬಾ ಒಂದು ಕಮ್ಮಿ ರೇಟಲ್ಲಿ ಕೊಡ್ತಾರೆ. ಸೊ ನೀವು ಆರಾಮಾಗಿ ಮನೆಯಲ್ಲಿ ಸೇಲ್ ಮಾಡಿಕೊಂಡು 100% ಪ್ರಾಫಿಟ್ ಮಾಡ್ಬೋದು.
Sir, next range Jaipur cotton.
Jaipur cotton.
Yes sir.
Okay.
ನೋಡಿ, ₹200.
ಹ್ಞೂ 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 200.
ಜಿಪ್ ಆಪ್ಷನ್ ಇದೆ, ಜಿಪ್ ಇದೆ ಆ್ಯಂಡ್ ಬಟನ್ಸು ಬರುತ್ತೆ.
ಹ್ಞೂ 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 ಓಕೆ, ಸೊ ಯಾವ್ದು ಬೇಕಾದ್ರೂ ತೊಗೋಬೋದು.
ಎರಡು ಆಪ್ಷನ್ಸ್ ಇದೆ ಇದರಲ್ಲಿ. ಜಿಪ್ಪು ಬರುತ್ತೆ, ಬಟನ್ಸು ಬರುತ್ತೆ.
ಸೊ ಜೈಪುರ್ ಕಾಟನ್ಗೆ ನೀವು ಬೇರೆ ಕಡೆ ಹೋಗ್ಬೇಕಂತ ಇಲ್ಲ, ಜೈಪುರ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಬೆಂಗಳೂರಲ್ಲಿ ಜೈಪುರ್ ಕಾಟನ್ nighty ಸಿಗ್ತಾ ಇದೆ ನಿಮಗೆ. ಇದೆಷ್ಟು sir rate?
₹200 sir.
200.
Yes sir.
Okay,
Next range sir, Rajwadi cotton.
Rajwadi cotton.
Sleeves piping, side pocket, two buttons ಬರುತ್ತೆ.
Okay, 2 buttons ಕೂಡ ಇದೆ.
Set of 5 pieces, 220 only.
ಹ್ಞೂ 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 220.
Yes sir. Colours ನೋಡ್ಬೋದು ನೀವು. Dark colour, bright colours, pastel tones ಎಲ್ಲ ಥರ ಇದೆ.
ಹ್ಞೂ ಹ್ಞೂ ಓಕೆ ಓಕೆ, ಸೂಪರ್ ಆಗಿದೆ.
Next range Rajwadi cotton embroidering
Rajwadi cotton with embroidery.
with embroidering ಬರುತ್ತೆ. ಸ್ಲೀವ್ಸ್ ಪೈಪಿಂಗ್, ಸೈಡ್ ಪಾಕೆಟ್ ಬರುತ್ತೆ.
ಹ್ಞೂ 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 230.
₹230 sir. Yes
So ನಿಮಗೆ ತುಂಬಾ ಆಪ್ಷನ್ಸ್ ಇದೆ ಇಲ್ಲಿ. ಸರ್ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಂದ್ರೆ ಸರ್? 1.
sir. 110 to ನಮ್ಮ ಹತ್ರ ₹1500 ತನಕ ಇದೆ. ಆಮೇಲೆ ನಾವು ಸೆಕ್ಷನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
110 to 260 basic range, 260 to 500 premium range, 500 to 1000 ultra premium range. So quality.
Okay, so 3 range ಇದೆ.
Yes sir. Heavy harmony ಬರುತ್ತೆ ಇದು. ಲೇಸ್ ವರ್ಕ್ ಬರುತ್ತೆ, two button, sleeves piping and side pocket.
ಹ್ಞೂ ಹ್ಞೂ Okay,
₹260.
260.
Yes sir.
ತುಂಬಾ ಚೆನ್ನಾಗಿದೆ ಬಟ್ಟೆ. ಸೊ ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತೆ, ವಿಡಿಯೋದಲ್ಲಿ ನಿಮ್ಗೆ ಬಟ್ಟೆ ಗೊತ್ತಾಗಲ್ಲ, ಕಲರ್ ಮಾತ್ರ ಗೊತ್ತಾಗುತ್ತೆ. ಹ್ಞೂ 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 ಇದ್ರ ಮೂರೇ ಕಲರಾ?
Yes sir. Set of 3 ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಸ್ವಲ್ಪ ಸ್ವಲ್ಪ ಪ್ರೀಮಿಯಂ ರೇಂಜ್ ತೋರಿಸ್ತೀವಿ ನಾವು ಸರ್.
ಹ್ಞೂ ಹ್ಞೂ
ಇವಾಗ ಇದು ನೋಡಿ, ಸೆಟ್ ಆಫ್ 3 4 ಬರುತ್ತೆ, 400 rupees. As it is ಫೋಟೋಲಿ ಹೆಂಗಿದೆ ಆ್ಯಸ್ it ಬರುತ್ತೆ. 3 ಬಟನ್ಸ್ ಇದೆ, ಡಬಲ್ ಲೇಸ್ ವರ್ಕ್ ಇದೆ, ಅಲ್ಫೈನ್ ಬಟ್ಟೆ ಇದೆ, ಇಲ್ಲಿ ಮೆನ್ಷನ್ ಇರುತ್ತೆ.
ಓಕೆ. ಅಲ್ಫೈನ ಇದು?
ಎಸ್ ಸರ್, ಇಲ್ಲಿ ಅಲ್ಫೈನ್ ಇದೆ, ಸೈಡ್ ಪಾಕೆಟ್ ಇದೆ.
ಅಲ್ಫೈನ. ಹ್ಞೂ ಹ್ಞೂ
ಸೊ ಆ್ಯಸ್ it is ಫೋಟೋಲಿ ಹೆಂಗೆ ಇದೆ ಸೇಮ್ ಬರುತ್ತೆ ಪ್ರಿಂಟ್ಸ್.
400 ರೇಂಜ್ ಇದು?
ಎಸ್ ಸರ್, 400 ಇದೆ, 250 ಇದೆ, 300 ಇದೆ. ಇದು ನೋಡಿ, ಡಬಲ್ ಸ್ಲೀವ್ಸ್ ವರ್ಕ್ ಬರುತ್ತೆ.
ಹ್ಞೂ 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 ಓಕೆ, ಈ ಥರ
ಇದು ಅಲ್ಫೈನ್ ಘೇರಾ ಫ್ರಾಕ್ ಸ್ಟೈಲ್, frock style ಥರ ಬರುತ್ತೆ.
ಗೆರ. ಓಕೆ ಓಕೆ ಓಕೆ, ಅಂದರೆ ಲೈಕ್ ಆಲ್ಮೋಸ್ಟ್ ಅಂಬ್ರೆಲಾ ಟೈಪ್ ಬರುತ್ತೆ ಇದು.
Yes sir.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಡೀಸೆಂಟ್ ನೆಕ್ ವರ್ಕ್ ಬರುತ್ತೆ.
ಓಕೆ.
ಇದು ಡಬಲ್ ಲೇಸ್ ಸ್ಲೀವ್ಸ್ ಬರುತ್ತೆ, ವಿತ್ 3 ಥ್ರೆಡ್ ಬಟನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಎಲ್ಲ ಸ್ವಲ್ಪ ಪ್ರೀಮಿಯಂ ರೇಂಜ್ ಇದೆ, ಡಬಲ್ ಸ್ಲಿಟ್ ಇದೆ.
ಓಕೆ. ಹ್ಞೂ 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 ಓಕೆ. ಸೊ ಮನೇಲಿ ಮಾರೋರು ಕೂಡ ಇಲ್ಲಿ ತೊಗೋಬೋದು, ಕಮ್ಮಿ ರೇಂಜ್ ಬೇಕು ಅಂದರೆ ರೇಂಜು, ಅಥವಾ ಶೋರೂಮವ್ರು ಕೂಡ ಇಲ್ಲಿ ಬಂದು ತೊಗೋಬೋದು. ಫ್ಯಾನ್ಸಿ ಇದೆ, ಬೇಸಿಕ್ ಇದೆ, ಕಾಟನ್ ಇದೆ. ಓಕೆ. ಹ್ಞೂ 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 ಓಕೆ,
ಸೊ ವೆರೈಟಿ ತುಂಬ ಇದೆ ಸರ್.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಸೊ ಸರ್, ನೆಕ್ಸ್ಟ್ ರೇಂಜ್ ಸ್ವಲ್ಪ ಪ್ರೀಮಿಯಂ ರೇಂಜ್ ಇದೆ, 500 to 1000, 1500 rupees ತನಕ ಇದೆ.
500 to 1000.
Yes sir.
Wow, ತುಂಬಾ ಚೆನ್ನಾಗಿದೆ ಇದು. ಹ್ಞೂ ಹ್ಞೂ ಹ್ಞೂ
ಫ್ಯಾನ್ಸಿ ಸ್ಲೀವ್ಸ್ ಬರುತ್ತೆ, netted sleeves.
Okay, colourful
Yes, pure satin.
pure satin.
Yes,
So ನೀವು ಒಂದೆರಡು ಪೀಸ್ ತೊಗೊಳೋರು ಕೂಡ ತೊಗೋಬೋದು ಇದು, ಯಾಕಂದರೆ 500 plus range. So pure satin ಕೆಲವೊಬ್ರು ನೋಡ್ತಾ ಇರ್ತೀರಾ, ಸೊ ಖಂಡಿತ ಒಂದ್ಸರಿ ವಿಸಿಟ್ ಮಾಡಿ.
ಫ್ಯಾನ್ಸಿ ಸ್ಲೀವ್ಸ್ ಎಲ್ಲ ಬರುತ್ತೆ.
ಓಕೆ.
ಆ್ಯಂಡ್ ಕ್ವಾಲಿಟಿಯಲ್ಲಿ ಫುಲ್ ಗ್ಯಾರಂಟಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂಚೂರು ಕಂಪ್ಲೇಂಟ್ ಬಂದರೆ ನಾವು ಎಕ್ಸ್ಚೇಂಜ್ ಮಾಡ್ತೀವಿ, piece to piece exchange sir.
okay, piece to piece exchange. Okay.
ನೋಡಿ, ಫ್ಯಾನ್ಸಿ ಸ್ಲೀವ್ಸ್ ನೆಟ್ಟೆಡ್ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ
double sleeves, half and half.
Okay. ಹ್ಞೂ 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 ಸೊ ಇವಾಗ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಿಮ್ಮ ಅಂಗಡಿಯಲ್ಲಿ ನೈಟೀಸ್ಗಳಿಟ್ಟರೆ ತುಂಬ ಒಳ್ಳೆ ವ್ಯಾಪಾರ ಆಗುತ್ತೆ ನನ್ನ ಪ್ರಕಾರ. ಓಕೆ,
ಇದೆಲ್ಲ ಶೋರೂಮ್ ಟೇಸ್ಟ್ ಸರ್.
ಶೋರೂಮ್ ಅಲ್ವಾ?
ಎಸ್, ಅಲ್ಲಿ ಶೋರೂಮಲ್ಲಿ 3000, 2000, 5000.
ಶೋರೂಮಲ್ಲಿ ಅಷ್ಟೊಂದು ರೇಟ್ ಇದೆ ಅಲ್ಲ?
Yes sir.
ಹ್ಞೂ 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 ಹ್ಞೂ
ನಾವು ತುಂಬ ಅಂಗಡಿಗೆ, ಶೋರೂಮ್ಗೆ, ಮಾಲ್ಸ್ಗೆ ಸಪ್ಲೈ ಮಾಡ್ತೀವಿ.
ಓಕೆ.
Full sleeves
ಹ್ಞೂ ಹ್ಞೂ ಹ್ಞೂ
ನೋಡಿ, floral sleeves.
Floral sleeves. Okay. ಹಾಂ,
ಇದು full plain, only embroidering work ಬರುತ್ತೆ.
ಯಾವುದಿದು?
ಅಲ್ಫೈನಲ್ಲಿ ಫುಲ್ ಪ್ಲೇನ್ ಬರುತ್ತೆ, ಓನ್ಲಿ ಇಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಲಾಂಗ್ ಜಿಪ್ ಇದೆ
ಓಕೆ, ಪ್ರೀಮಿಯಂ ರೇಂಜಲ್ಲಿ ನೋಡಿದ್ದು ತುಂಬಾ ಚೆನ್ನಾಗಿದೆ with embroidery work, alpine.
ನೋಡಿ. ಬ್ಯಾಕ್ ಸೈಡ್ ಟೈಯಿಂಗ್ ಬರುತ್ತೆ, thread work, buttons,
Okay, tying ಬೇರೆ ಇದೆ. ಹ್ಞೂ ಹ್ಞೂ
full sleeves,
full sleeve ನೋಡೋರಿಗೆ full sleeve ಕೂಡ ಇದೆ.
satin, pure satin, malai satin,
Malai satin, ಬೆಣ್ಣೆ ಬೆಣ್ಣೆ ಇದ್ದಂಗಿದೆ.
alpine.
Okay, fine sir. ತುಂಬ ಜನ ಬೇರೆ ಬೇರೆ ಸ್ಟೇಟಿಂದನೂ ನೋಡ್ತಾ ಇರ್ತಾರೆ.
Yes sir.
So ಅವರಿಗಾಗಿ ಯಾವ ಥರ ನಿಮ್ಮದು ಸರ್ವಿಸ್ ಇದೆ sir?
Sir, video call options ಇದೆ. ಫೋಟೋಸಲ್ಲಿ ನಾವು Business ಮಾಡಲ್ಲ, Only video calls option ಇದೆ.
Okay.
ವಿಡಿಯೋ ಕಾಲಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ವರ್ಲ್ಡ್ ವೈಡ್ ಕೊರಿಯರ್ ಮಾಡ್ತೀವಿ, ಟ್ರಾನ್ಸ್ಪೋರ್ಟೇಷನ್ ಅವೈಲೇಬಲ್ ಇದೆ. ಸೆಕೆಂಡ್ ಪಾಯಿಂಟ್, ನಮ್ಮ ಹತ್ರ ನೈಟೀಸಲ್ಲಿ ನೋಡಿ ಕ್ರಶ್ ಬರುತ್ತೆ, cotton, spun, rayon fabric, all type of fabric available ಇದೆ.
ಓಕೆ
ಲೋವರ್ ಟು ಹೈಯರ್ ತನಕ ಆಲ್ಮೋಸ್ಟ್ ಎಲ್ಲ ಗ್ಯಾರಂಟಿಡ್ ಇದೆ. If in case any complaint ಬಂದರೆ ನಾವು ಶ್ಯೂರಿಟಿ ಕೊಟ್ಬಿಡ್ತೀವಿ, ಎಕ್ಸ್ಚೇಂಜ್ ಮಾಡ್ತೀವಿ. ಅದು ಡ್ಯಾಮೇಜ್ ಡಿಫೆಕ್ಟ್ ಇದೆ, 12 ಮಂತ್ಸ್ ಟೈಮ್ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
12 ಮಂತ್ಸಲ್ಲಿ ಯಾವಾಗೂ ತೊಗೊಂಡು ಬರ್ಬೋದು ಆ್ಯಂಡ್ ಎಕ್ಸ್ಚೇಂಜ್ ಮಾಡ್ಬೋದು.
Okay sir, super.
Yes sir. Next range sari petticoats.
Sari petticoats. Okay,
Yes, starting from 70 rupees sir.
70 ರುಪೀಸಾ?
Yes sir. ಇದು 70 ರುಪೀಸ್ ಬರುತ್ತೆ, 25 ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಕಲರ್ ಚಾರ್ಟ್ ಬರುತ್ತೆ.
Okay.
7 size 70, 8 size 80, plus 5% GST compulsory ಇರುತ್ತೆ.
ಹ್ಞೂ ಹ್ಞೂ ಓಕೆ.
ನೆಕ್ಸ್ಟ್ ರೇಂಜ್ ಇದು 7 size 75, 8 size 85.
75, 85.
ಇದನ್ನು bundle to bundle.
Okay.
Sir, next range 7 size 85, 8 size 95 rupees, 25 pieces bundle ಬರುತ್ತೆ ಇದನ್ನು.
ಹ್ಞೂ ಹ್ಞೂ okay. ಸೊ ಎಲ್ಲದು 25 ಪೀಸ್ ತೊಗೊಳ್ಳೇಬೇಕು. ಸೊ ಇದರಲ್ಲಿ ನೀವು ಒಂದು 3 ಕೋಡಿ 4 ಕೋಡಿ ಆ ಥರ ಅಂದರೆ ಕೇಳಿದ್ರೆ ಕೊಡಲ್ಲ.
Yes sir. Yes sir.
So complete set ತೊಗೋಬೇಕು, only for resale.
Next range 9 piece over size ಇರ್ತಾರಲ್ಲ, ಆ್ಯಕ್ಚುಲಿ ಪೆಟಿಕೋಟ್ಸಲ್ಲಿ ಬರುತ್ತೆ 7 and 8, but over size ಇರೋರಿಗೆ 9 ಪೀಸಸ್ ಬರುತ್ತೆ.
9 piece. ಹ್ಞೂ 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 ತುಂಬ ದಪ್ಪ ಇರೋರಿಗೆ ಇದು 9 ಪೀಸ್.
ಎಸ್, ಇದು bundle to bundle 120.
ಓಕೆ, ಇದರ ಬಂಡಲ್ಲೇ.
Yes, 25 pieces 120 rupees ಇದು.
okay, 120 ಆಗುತ್ತಾ ಇದು?
Yes sir.
Okay.
Next ಇದು poplin quality sir, 7 size 100, 8 size 110.
ಹ್ಞೂ ಹ್ಞೂ Okay, ಪಾಪ್ಲಿನ್.
ಇದು ಎಷ್ಟು ಬೇಕೋ ಅಷ್ಟು ತೊಗೋಬೋದು, Because ಇದರಲ್ಲಿ 80 ಕಲರ್ಸ್ ಅವೈಲೇಬಲ್ ಇದೆ.
ಹೌದಾ? 80 ಕಲರು.
ಎಸ್,
ಸೊ ಇದು ಲೂಸ್ ಕೂಡ ಕೊಡ್ತೀರಾ?
ಲೂಸ್ ಕೊಡ್ತೀವಿ. Yes, 100 rupees 7 size, 110 rupees 8 size.
okay, ಏನು ರೇಟ್ ಅಂದರೆ ಇದು? Okay, 100, 110.
Next range 7 size 120, 8 size 130. Sorry, 120, 130.
120, 130.
Yes sir.
Okay
ಇದೂ 80 ಕಲರ್ಸ್, 100 ಕಲರ್ಸ್ ಬರುತ್ತೆ. ಎಷ್ಟು ಪೀಸ್ ಬೇಕೋ ಅಷ್ಟು ತೊಗೋಬೋದು.
ಓಕೆ.
ನೆಕ್ಸ್ಟ್ ಇದು ಸ್ವಲ್ಪ ಪ್ರೀಮಿಯಂ ರೇಂಜ್ ಬರುತ್ತೆ. 7 size 150, 8 size 160, with overlock ಎಲ್ಲ ಬರುತ್ತೆ.
Okay, 150, 160. ಹ್ಞೂ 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 ಸೊ ನಿಮ್ಮದೇ ಓನ್ ಬ್ರ್ಯಾಂಡಾ ಸರ್ ಇದು?
ನೆಕ್ಸ್ಟ್, ಎಸ್ ಸರ್, ನಮ್ಮದು ಒನ್ ಬ್ರ್ಯಾಂಡ್, ನಾವೇ ಸ್ಟಿಚ್ ಮಾಡಿಸ್ತೀವಿ.
ನೋಡ್ಬೋದು. ಸೊ ಇವ್ರದ್ದೇ ಓನ್ ಬ್ರ್ಯಾಂಡ್ ಇದು, Balaji product.
Next shape wear.
Shape wear, sari shape wear.
Yes, ಇದರಲ್ಲಿ ಒಂದೇ ಸೈಜ್ ಬರುತ್ತೆ, ಸ್ಟ್ರೆಚಬಲ್ ಇದೆ.
Okay.
Up to XXL, XXXL ಅವ್ರಿಗೆ ಆಗುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಲೈಕ್ರಾ ಫ್ಯಾಬ್ರಿಕ್ಸ್ ಇದು 185 rupees.
185 ರುಪೀಸ್ಗೆ ನಿಮಗೆ ಶೇಪ್ ವೇರು.
ಎಸ್ ಸರ್, ಇದರಲ್ಲಿ 60 ಕಲರ್ಸ್ ಅವೈಲೇಬಲ್ ಇದೆ. ಎಷ್ಟು ಪೀಸ್ ಬೇಕು ಅಷ್ಟು ತೊಗೋಬೋದು.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇದು ಸ್ವಲ್ಪ ಪ್ರೀಮಿಯಂ ರೇಂಜ್ ಇದೆ.
ಓಕೆ,
ಇದು 250.
250ನಾ ಇದು?
Yes sir.
Okay. ಹ್ಞೂ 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 ಚೆನ್ನಾಗಿದೆ.
ಸೊ ನಮ್ಮ ಹತ್ರ ಲೈಕ್ Patyala Pants ಇದೆ sir, only pants.
Okay, Patiala pants. Okay.
Yes sir, only pant.
ಹ್ಞೂ ಹ್ಞೂ ಹ್ಞೂ
ಇದು ರಿಯಾನ್ ಇದೆ, ಸೆಮಿ ಸೈಜ್ ಬರುತ್ತೆ ಇದು.
ಓಕೆ,
ಇದು 160 rupees sir.
160 rupees.
Pleats ಬರುತ್ತೆ.
ಓಕೆ.
ಇದೇ ಕಾಟನ್ ಅಲ್ಲಿ ಬೇಕು, ಕಾಟನ್ ಅಲ್ಲಿ ಅವೈಲೇಬಲ್. ಲೈಕ್ ತುಂಬಾ ಜನ ಹೆವಿ.
ಸೊ ಇದೇ ಬಟ್ಟೆ ಬರ್ತದೆ ರಯಾನ್ ಅಲ್ಲ?
ಇದು ರೇಯಾನ್ ಇದೆ ಸರ್.
ಓಕೆ.
ಇದು ಪ್ಯೂರ್ ಕಾಟನ್ ಇದೆ.
ಹ್ಞೂ ಹ್ಞೂ ಹ್ಞೂ
ರೇಯಾನ್ ಬಂದು ಸೆಮಿ ಸೈಜ್, ಕಾಟನ್ ಬಂದು ಫುಲ್ ಸೈಜ್.
ಓಕೆ.
ಸ್ವಲ್ಪ ಹೆವಿ ಇರ್ತಾರೆ, ದಪ್ಪ ಇರ್ತಾರೆ, ಅವ್ರಿಗೆ ಆರಾಮಾಗಿ ಕಂಫರ್ಟೇಬಲ್ ಆಗ್ಬೋದು.
ಹ್ಞೂ ಓಕೆ ಓಕೆ. ಯಾರ್ಯಾರು ಪಟಿಯಾಲ ಹುಡುಕ್ತಾ ಇದ್ದರೆ ಇಲ್ಲಿ ಬರ್ಬೋದು ನೋಡಿ. ಸೊ ಪಟಿಯಾಲ Available ಇದೆ ನಿಮಗೆ.
Patiala pants.
ಸೊ ಕಾಟನಲ್ಲೂ ಇದೆ, ರಯಾನಲ್ಲೂ ಇದೆ.
Yes sir.
ಇದೆಷ್ಟು ಸರ್ ಇದು cotton?
Cotton 150, rayon 160, 10 rupees difference.
Okay, cotton ನಿಮಗೆ Just 150 ಸಿಗ್ತಾ ಇದೆ.
Yes.
ಹ್ಞೂ
Next ನಾವು ಒಂದು ಇದು ಹೊಸ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದ್ದೀವಿ, Leggings.
ಹ್ಞೂ ಹ್ಞೂ Leggings. Okay.
Quality ನೋಡಿ ಸರ್ ನೀವು.
ಹ್ಞೂ ಹ್ಞೂ ಹ್ಞೂ
ವಿತ್ ಬೆಲ್ಟ್ ಬರುತ್ತೆ, ಓವರ್ಲಾಕ್, ಕಂಪ್ಲೀಟ್ಲಿ ಓವರ್ಲಾಕ್ ಇದೆ.
ಓಕೆ.
XL, XXL ಇದೆ.
ಹ್ಞೂ ಹ್ಞೂ
ಫುಲ್ ಲೆಂತು ಇದೆ, ಆ್ಯಂಕಲ್ ಲೆಂತು ಇದೆ.
ಓಕೆ,
ನೋಡ್ಬೋದು ಇಲ್ಲಿ.
ಈ ಥರ ಬರುತ್ತೆ ಇದು.
Yes, 160 rupees wholesale price.
160. Okay okay okay.
60 colours available.
60 colours.
XL, XXL, full length ಇದೆ ಆ್ಯಂಡ್ ಆ್ಯಂಕಲ್ ಲೆಂತು ಇದೆ, ಎರಡೂ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಎಸ್, ಇನ್ನೊಂದು ಇವಾಗ ತುಂಬ ಟ್ರೆಂಡಿಂಗಲ್ಲಿ ಇದೆ ಸರ್, ಇದು ರೇಯಾನ್ ಪ್ಯಾಂಟ್ ಅಂತ ಹೇಳ್ತೀವಿ.
ರಯಾನ್ ಪ್ಯಾಂಟು.
ಎಸ್, ಇದು ರೇಯಾನಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ನೀವು ಸೈಟ್, ಎವ್ಲಿನ್ ಬ್ರ್ಯಾಂಡ್.
ಎವ್ಲಿನ್. ಓಕೆ.
ಇದನ್ನು Leggings ಎವ್ಲಿನ್ ಬ್ರ್ಯಾಂಡ್ ಇದೆ, ಇದನ್ನು ಎವ್ಲಿನ್ ಬ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ
ಸೈಡ್ಸ್ ಕಟ್ ಬರುತ್ತೆ.
ಓಕೆ,
ಕ್ವಾಲಿಟಿ ನೋಡಿ ಸರ್ ನೀವು, ಫುಲ್ ಸಾಫ್ಟ್ ಇದೆ.
ಚೆನ್ನಾಗಿದೆ ರಯಾನ್ ಅಲ್ಲ.
ಇದರಲ್ಲಿ XL, XXL, XXXL, 4XL, till 4XL.
4XL ತನಕ ಇದೆ. XL 4XL.
Yes, with pocket,
Okay. ಹ್ಞೂ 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 ಓಕೆ.
with pocket ಬರುತ್ತೆ, ಎಲಾಸ್ಟಿಕ್ ಬರುತ್ತೆ, ನಾಡ.
ಹ್ಞೂ ಹ್ಞೂ ಓಕೆ, ಪ್ಲಾಜೋ ಟೈಪೇ ಬರುತ್ತೆ ಇದಲ್ಲ?
ಎಸ್, palazzo type, but palazzo ಇಲ್ಲ ಆ್ಯಕ್ಚುಲಿ ಇದು.
ಓಕೆ,
ಇದು daily wear, office wear, daily wear.
ಅಂದರೆ ತುಂಬ ಪ್ಲಾಜೋ ಟೈಪ್ ಅಗಲ ಬರಲ್ಲ ಇದು, ನಾರ್ಮಲಾಗಿ ಬರುತ್ತೆ ಅಲ್ವಾ?
Yes, normal pant. ಇವಾಗ ಪ್ಲಾಜೋನು ತುಂಬ ಕಡಿಮೆ ಆಗಿದೆ ಆ್ಯಂಡ್ ಸಿಗರೆಟ್ ಪ್ಯಾಂಟು ತುಂಬ ಕಡಿಮೆ ಆಗಿದೆ.
ಓಕೆ ಓಕೆ. ಹ್ಞೂ ಹ್ಞೂ
ಇದು ತುಂಬ ಟ್ರೆಂಡಿಂಗಲ್ಲಿ ಇದೆ, ಲೇಟೆಸ್ಟ್ ಟ್ರೆಂಡ್ ಇದೆ sir.
ಲೇಟೆಸ್ಟ್ ಟ್ರೆಂಡ್. ಹ್ಞೂ ಹ್ಞೂ ಇದೇನು ರೇಟ್ ಅಂದರೆ ಸರ್ ಇದು?
220.
220.
Yes sir.
Okay okay, super.
So wholesale price.
ಹ್ಞೂ ಹ್ಞೂ
ನಮ್ಮ ಕಸ್ಟಮರ್ ತುಂಬ ಡಿಮ್ಯಾಂಡಲ್ಲಿ ಕೇಳಿದ್ದಾರೆ.
ಹ್ಞೂ ಹ್ಞೂ
2 ಪೀಸಸ್ 3 ಪೀಸಸ್ಸು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಓಕೆ, ರೀಸೆಂಟಾಗಿ ಸ್ಟಾರ್ಟ್ ಮಾಡೋದಲ್ವಾ?
ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ
Pure foil print, rayon, cotton ಎಲ್ಲ ಥರ ಅವೈಲೇಬಲ್ ಇದೆ.
ಓಕೆ.
ಇದು ಬಂದು 2 ಪೀಸ್ ಇದೆ ಸರ್. ಕ್ವಾಲಿಟಿ ನೋಡ್ಬೋದು ನೀವು.
ಹ್ಞೂ ಹ್ಞೂ
ಇದು ಕಾಂಬೋ ಪ್ಯಾಕ್ ಬರುತ್ತೆ. Set of 4 piece, M, L, XL, XXL.
Set of 4.
Means same design ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ.
ಓಕೆ
ನೋಡಿ, ಚಾರ್ಟ್ ನೋಡಿ.
ಓಕೆ, ಇದು ಒಂದು ಕಲರ್ ಅಲ್ಲ?
ಇದು ಒಂದು ಕಲರ್ ಮೀನ್ಸ್ ಇದರಲ್ಲಿ 20 ಪ್ರಿಂಟ್ಸ್ ಇದೆ, 20-25 ಪ್ರಿಂಟ್ಸ್ ಅವೈಲೇಬಲ್ ಇದೆ.
ಓಕೆ,
ಸೊ ಈ ಥರ ಇದೆ. ನೆಕ್ಸ್ಟ್ 3 ಪೀಸಲ್ಲಿ ಇದು 485 ಸರ್.
ಇದೆಷ್ಟು ಸರ್ ರೇಟ್ ಹೇಳಿಲ್ಲ ನೀವು? 485.
ಇದರಲ್ಲಿ 3 ಕ್ವಾಲಿಟೀಸ್ ಇದೆ. 485 ಇದೆ, 530 ಇದೆ, 580 ಇದೆ.
ಸೊ ಅದೆಲ್ಲ wholesale ರೇಟ್ ಅಲ್ವಾ?
Wholesale rate sir, plus 5% yes, bundle to bundle.
Bundle to bundle ತೊಗೋಬೇಕು.
Then ಇದು 3 ಪೀಸ್ ಸರ್. 3 ಪೀಸ್ ನಮ್ಮ ಹತ್ರ 650 ಸ್ಟಾರ್ಟ್ ಆಗುತ್ತೆ.
650 ಅಂತ 3 ಪೀಸ್ ಸೆಟ್ ಸ್ಟಾರ್ಟ್ ಆಗುತ್ತೆ ನಿಮಗೆ ವಿತ್ ಎಂಬ್ರಾಯ್ಡ್ರಿ.
ಎಸ್, ಇದು 3 ಪೀಸ್ ಬರುತ್ತೆ.
ಮತ್ತು ನಿಮಗೆ ಬಾಟಮಲ್ಲೂ ಕೂಡ ಸೊ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ಸರ್. ಸ್ಲೀವ್ಸಲ್ಲಿ ಯಾವ ಥರ ಬರುತ್ತೆ ಸರ್ ಸ್ಲೀವ್ಸ್ ಇದು?
ಇಲ್ಲಿ ಇದನ್ನ sir sleeves.
Okay, so plain sleeves ಬರುತ್ತೆ.
Yes, plain sleeves with embroidering, without embroidering ಬೇಕು, ವಿತೌಟ್ ಎಂಬ್ರಾಯ್ಡಿಂಗ್.
ದುಪಟ್ಟ.
ಇದು ಅಂಬ್ರೆಲಾ ಫ್ಲೇರ್ ಇದೆ, ಇದು ಸ್ಟ್ರೇಟ್ ಕಟ್ ಇದೆ.
ಹ್ಞೂ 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 ಓಕೆ.
ಕ್ವಾಲಿಟಿ ನೋಡಿ, ಫಾಯಿಲ್ ಪ್ರಿಂಟ್ ಬರುತ್ತೆ ಆ್ಯಂಡ್ ಡ್ಯೂಯಲ್ ಟೋನ್ ದುಪಟ್ಟ ಇದೆ.
ಹ್ಞೂ ಹ್ಞೂ ಚೆನ್ನಾಗಿದೆ. Dual tone dupatta.
Yes sir.
Okay okay okay.
So ಈ ಥರ ಎಲ್ಲ ರೇಂಜಸ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಮ್ಮದು ಗ್ರೂಪ್ ಇದೆ. ಯಾರು ಹೋಲ್ಸೇಲರ್ ಅವರು ಗ್ರೂಪ್ಗೆ ಆ್ಯಡ್ ಆಗಬೇಕು ಅಂದರೆ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಗ್ರೂಪ್ಗೆ ಆ್ಯಡ್ ಮಾಡ್ತೀವಿ. ಒನ್ಸ್ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ಕ್ವಾಲಿಟಿ ರೇಟ್ದು ಫುಲ್ ಗ್ಯಾರಂಟಿ ಕೊಡ್ತೀವಿ.
ಸೊ ಇನ್ನೊಂದು ಸರಿ ನಿಮ್ಮದು ಶಾಪ್ ನೇಮು ಮತ್ತು Location ಒಂದ್ಸರಿ ಹೇಳ್ಬಿಡಿ ಸರ್.
ಸರ್, ನಮ್ಮ ಶಾಪ್ ನೇಮ್ BALAJI FASHION ಇದೆ. ಇದು ಲೊಕೇಟ್ ಆಗಿದೆ Jalaram market opposite MT street, near Sudarshan silk ಆಗುತ್ತೆ, ಭೈರಪ್ಪ ಸನ್ಸು ಆಗುತ್ತೆ ಆ್ಯಂಡ್ ರಾಜಾ ಮಾರ್ಕೆಟು ಆಗುತ್ತೆ. If in case ಯಾರಿಗೂ ಗೊತ್ತಾಗಿಲ್ಲ ಅಂದರೆ chickpet ಬಂದು ಫೋನ್ ಮಾಡಿ, ನಾನು ಗೈಡ್ ಮಾಡ್ತೀನಿ. ಇಲ್ಲಾಂದರೆ ಹುಡುಗನ ಕಳ್ಸ್ಕೊಡ್ತೀವಿ. Yes sir.
ಹ್ಞೂ ಓಕೆ.